ಸಣ್ಣ ಪುಟ್ಟ ಬಾಡಿಗೆ ಮನೆ ಅಥವಾ ಭೋಗ್ಯ ಮನೆಯಲ್ಲಿ ವಾಸಿಸುತ್ತಿರುವಂತಹ ಮಧ್ಯಮ ವರ್ಗದ ಕುಟುಂಬದವರು ಅಥವಾ ಕೆಳ ಮಧ್ಯಮ ಕುಟುಂಬ ವರ್ಗದವರಿಗೆ ಬದುಕಲು ಸಾಧ್ಯವಾಗುತ್ತಿರುವುದಿಲ್ಲ. ಯಾಕೆಂದರೆ ಅವರ ಕಮಿಟ್ಮೆಂಟ್ಸ್ಗಳು ಹಾಗೆ ಇರುತ್ತೆ. ಇನ್ನು ಸ್ವಂತ ಮನೆಯ ಆಲೋಚನೆ ತಾನೇ ಹೇಗೆ ಮಾಡುತ್ತಾರೆ? ಇವರಿಗೆ ಸ್ವಂತ ಮನೆ ಆಗಬೇಕು, ಎಲ್ಲರಂತೆ ನಾವು ಅಟ್ಲೀಸ್ಟ್ ಒಂದು ಟ್ವೆಂಟಿ ತರ್ಟಿ ಮನೆಯಾದರೂ ಕಟ್ಟಬೇಕು ಅನ್ನುವ ಆಸೆ ಇರುತ್ತೆ. ಅಂಥವರು ನಾವು ತಿಳಿಸ್ಕೊಡುವಂತಹ ಈ ಗೃಹ ನಿರ್ಮಾಣ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಹನ್ನೊಂದು ಮಂಗಳವಾರ ಹನ್ನೊಂದು ಶುಕ್ರವಾರ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಹೇಳಿಕೆ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಸ್ವಂತ ಮನೆ ಕಟ್ಟುವ ಯೋಗ ಬರುತ್ತೆ. ಸ್ವಂತ ಮನೆ ಕಟ್ಟಿ ನೀವು ಅದರಲ್ಲಿ ಗೃಹ ಪ್ರವೇಶ ಮಾಡ್ತೀರಾ. ಕನಿಷ್ಠ ಪಕ್ಷ ಒಂದು ಸೈಟನ್ನಾದರೂ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಆ ಗೃಹ ನಿರ್ಮಾಣ ಯಂತ್ರ ಎಲ್ಲಿ ಸಿಗುತ್ತೆ, ಅದನ್ನು ಹೇಗೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ನಾವು ನೀಡುವ ಪ್ರತಿ ಮಾಹಿತಿಗಳು ನಿಮಗೆ ಉಚಿತವಾಗಿ ಲಭ್ಯವಾಗುತ್ತೆ. ವರಹಸ್ವಾಮಿಯೇ ನಮಃ ಅಂತ ಕಮೆಂಟ್ ಮಾಡಿ, ನಿಮಗೆ ಶುಭ ಸುದ್ದಿಗಳು ಸಿಗುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಇಂತಹ ಸಮಸ್ಯೆಗೆ ದುಡುಕಿ ಯಾವುದೇ ಕಾರಣಕ್ಕೂ ನಿರ್ಧಾರ ತೆಗೆದುಕೊಳ್ಳಬೇಡಿ. ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕಾದರೆ ಸರಿಯಾದ ಮಾರ್ಗದರ್ಶನ ನಿಮಗಿರಬೇಕು. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ, ದುಡ್ಡು ತಗೊಳ್ಳಲ್ಲ ಅವರು, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ಇನ್ನು ಗೃಹ ನಿರ್ಮಾಣ ಯಂತ್ರವನ್ನು ಮನೆಯಲ್ಲಿ ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ನಿಮ್ಮ ಮನೆಯ ದೇವರನ್ನು ಪ್ರಾರ್ಥನೆ ಮಾಡಿ. ಮಂಗಳವಾರದ ದಿನ ಬೆಳಿಗ್ಗೆ ನೀವು ಬೇಗ ಎದ್ದು, ಸೂರ್ಯ ಹುಟ್ಟಕ್ಕಿಂತ ಮೊದಲೇ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಬೇಕು. ತಣ್ಣೀರಿನ ಸ್ನಾನವನ್ನೇ ಮಾಡಬೇಕು. ಹಳದಿ ವಸ್ತ್ರವನ್ನು ಧರಿಸಿರಬೇಕು. ತದನಂತರ ಹಿಂದಿನ ದಿವಸವೇ ಕೆಲವು ವಸ್ತುಗಳನ್ನು ತಂದಿಟ್ಕೊಳ್ಳಿ. ಒಂದು ಸ್ವಲ್ಪ ಹಾಲು ಹಾಗೂ ಬಿಳಿ ಸಾಸಿವೆ ಅಂತ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಅದು, ಹಾಗೂ ಭುಜಪತ್ರೆ ಅಂತಲೂ ಕೂಡ ಸಿಗುತ್ತೆ. ಅದನ್ನು ಕೇಳಿ ಒಂದು ಸ್ವಲ್ಪ ಭುಜಪತ್ರೆ, ಪಚ್ಚೆ ಕರ್ಪೂರಗಳು ಇದು ಬೇಕಾಗತ್ತೆ. ಇದಿಷ್ಟು ತಂದಾದ ನಂತರ ಗೃಹ ನಿರ್ಮಾಣ ಯಂತ್ರವನ್ನು ತಂದು ಪಕ್ಕದಲ್ಲಿಟ್ಕೊಳ್ಳಿ. ಮನೆ ದೇವರನ್ನು ಪ್ರಾರ್ಥನೆ ಮಾಡುತ್ತಾ ಭೂವರಹ ಸ್ವಾಮಿಯ ಒಂದು ಫೋಟೋ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡುತ್ತಾ ಪ್ರಾರ್ಥನೆಯನ್ನು ಮಾಡುತ್ತಾ ನೀವೇನು ಮಾಡಬೇಕು, ಓಂ ಭೂವರಹ ಸ್ವಾಮಿಯೇ ನಮಃ ಅಂತ ಹೇಳಿ ಒಂದು ಬಿಳಿಯ ಸಾಸಿವೆಯನ್ನು ತಟ್ಟೆಗೆ ಹಾಕಿ ಅದರ ಮೇಲೆ ಭುಜಪತ್ರೆಗೆ ನೀವು ಬರೀಬೇಕು. ಒಂದು ಕೆಂಪು ಬಣ್ಣದ ಪೆನ್ನಿನಿಂದ ಬರೀಬೇಕು. ಏನಂತ ಬರೀಬೇಕು? ನಮಗೂ ಕೂಡ ಶೀಘ್ರ ಗೃಹ ನಿರ್ಮಾಣ ಆಗುವಂತೆ ಆಗಲಿ ಅಂತ ಬರೆದುಕೊಳ್ಳಬೇಕು. ಅದಾದ ಮೇಲೆ ಆ ಭುಜಪತ್ರೆಯ ಮೇಲೆ ಗೃಹ ನಿರ್ಮಾಣ ಯಂತ್ರವನ್ನು ಇಟ್ಟು ಅದಕ್ಕೆ ಧೂಪ ದೀಪವನ್ನು ತೋರಿಸಿ ಅದೃಷ್ಟ ದೇವಿ ನಮ್ಮ ಮನೆಗೆ ಬರುವಂತೆ ಆಗಲಿ, ಗೃಹ ನಿರ್ಮಾಣ ಅಟ್ಲೀಸ್ಟ್ ಒಂದು ಸೈಟನ್ನಾದರೂ ತೆಗೆದುಕೊಳ್ಳುವ ಶಕ್ತಿ ಕೊಡು ತಾಯಿ ಅಂತ ಕೇಳಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಈ ರೀತಿ ಮಾಡ್ತಾ ಬನ್ನಿ, ಅದೃಷ್ಟ ಬದಲಾಗುತ್ತೆ.
ಕನಿಷ್ಠ ಪಕ್ಷ ನೀವು ಹನ್ನೊಂದು ವಾರ ಪೂಜೆ ಮಾಡಿದರೆ ಸಾಕು, ನಿಮ್ಮ ಏಳಿಗೆ ಅನ್ನೋದು ಆಗುತ್ತೆ. ನಿಮ್ಮ ಬದುಕಿನಲ್ಲಿ ಇಂತಹ ಸಮಸ್ಯೆಗಳಿದ್ದರೆ, ಗೃಹ ನಿರ್ಮಾಣದ ಸಮಸ್ಯೆಗಳಿದ್ದರೆ, ಅಥವಾ ಸೈಟಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ವ್ಯಾಜ್ಯಗಳಿತ್ತು ಅನ್ನೋದಾದರೆ, ಅಕ್ಕಪಕ್ಕದವರಿಂದ ಏನಾದರೂ ತೊಂದರೆಗಳು, ಮನೆ ಕಟ್ಟೋದಕ್ಕೆ ಹಿಂಸೆ ಆಗ್ತಾ ಇದೆ ಅನ್ನೋದಾದರೆ, ನೀವು ಮಾಡಬೇಕಾಗಿರೋದು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಅವರೇ ನಿಮಗೆ ಗೃಹ ನಿರ್ಮಾಣ ಯಂತ್ರವನ್ನು ಕೂಡ ಉಚಿತವಾಗಿ ಕೊಡ್ತಾರೆ. ಎಲ್ಲ ಸಮಸ್ಯೆಗೂ ಪರಿಹಾರ ಆಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ.